ಹಾಯ್ ಸ್ನೇಹಿತರೆ ಸೊ ವೆಲ್ಕಮ್ ಟು ಗಣಿತ ಕಲ್ ಯೂಟ್ಯೂಬ್ ಚಾನಲ್ ಫ್ರೆಂಡ್ಸ್ ಏನಿದೆ ಕ್ವೆಶನ್ ಫೈಂಡ್ ದ ಜನರಲ್ ಸೊಲ್ಯೂಷನ್ ಆಫ್ ಡಿಫ್ರೆನ್ಸಿಯಲ್ ಇಕ್ವೇಶನ್ ವೈ ಇಂಟು ಡಿ ಎಕ್ಸ್ ಪ್ಲಸ್ ಎಕ್ಸ್ ಮೈನಸ್ ವೈ ಸ್ಕ್ವೇರ್ ಇಂಟು ಡಿ ವೈ ಈಕ್ವಲ್ ಟು ಜೀರೋ ಅಂತ ಇದೆ ಸೊ ಫಸ್ಟ್ ಇದನ್ನ ಸ್ಟ್ಯಾಂಡರ್ಡ್ ಫಾರ್ಮ್ ಗೆ ಕನ್ವರ್ಟ್ ಮಾಡ್ಕೊಳ್ಳೋಣ ಸೊ ವೈ ಇಂಟು ಡಿ ಎಕ್ಸ್ ಹಂಗೆ ಬರೆಯೋಣ ಸೊ ಈ ತರ ನಾ ಕಡೆ ಶಿಫ್ಟ್ ಮಾಡಿದ್ರೆ ಏನಾಗುತ್ತೆ ಮೈನಸ್ ಆಫ್ ಎಕ್ಸ್ ಮೈನಸ್ ವೈ ಸ್ಕ್ವೇರ್ ಇಂಟು ಡಿ ವೈ ಆಗುತ್ತೆ ಸೊ ಈ ವೈ ನ ರೈಟ್ ಹ್ಯಾಂಡ್ ಸೈಡ್ ಶಿಫ್ಟ್ ಮಾಡ್ಕೊಳ್ಳೋಣ ಡಿ ವೈ ನ ಲೆಫ್ಟ್ ಹ್ಯಾಂಡ್ ಸೈಡ್ ಶಿಫ್ಟ್ ಮಾಡ್ಕೊಳ್ಳೋಣ ಏನಾಗುತ್ತೆ ಡಿ ಎಕ್ಸ್ ಬೈ ಡಿ ವೈ ಈಸ್ ಈಕ್ವಲ್ ಟು ಮೈನಸ್ ಎಕ್ಸ್ ಪ್ಲಸ್ ವೈ ಸ್ಕ್ವರ್ ಈ ಮೈನಸ್ ನ ಒಳಗಡೆ ಮಲ್ಟಿಪ್ಲೈ ಮಾಡ್ಕೊಂಡಿದೀನಿ ಡಿವೈಡೆಡ್ ಬೈ ವೈ ಆಗುತ್ತೆ ಓಕೆ ಸೊ ಈ ವೈ ನ ಎರಡು ಟರ್ಮ್ ಗೆ ಸಪ್ರೇಟ್ ಸಪರೇಟ್ ಡಿವೈಡ್ ಮಾಡೋಣ ಸೊ ಏನಂತ ಬರೀಬಹುದು ಡಿ ಎಕ್ಸ್ ಬೈ ಡಿ ವೈ ಈಸ್ ಈಕ್ವಲ್ ಟು ಮೈನಸ್ ಎಕ್ಸ್ ಡಿವೈಡೆಡ್ ಬೈ ವೈ ಪ್ಲಸ್ ವೈ ಸ್ಕ್ವೇರ್ ಡಿವೈಡೆಡ್ ಬೈ ವೈ ಆಗುತ್ತೆ ಸೊ ಇಲ್ಲಿ ಒಂದು ವೈ ಒಂದು ವೈ ಕ್ಯಾನ್ಸಲ್ ಆಗುತ್ತೆ ಸೊ ಫೈನಲಿ ವಾಟ್ ಬೈ ಡಿ ವೈ ಈ ಮೈನಸ್ ಎಕ್ಸ್ ಬೈ ವೈ ನ ಲೆಫ್ಟ್ ಹ್ಯಾಂಡ್ ಸೈಡ್ ಶಿಫ್ಟ್ ಮಾಡ್ಕೊಳ್ಳೋಣ ಸೊ ಅವಾಗ ಏನಾಗುತ್ತೆ ಪ್ಲಸ್ ಒನ್ ಬೈ ವೈ ಇಂಟು ಎಕ್ಸ್ ಅಂತ ಬರೀಬಹುದು ಸೊ ಈಸ್ ಈಕ್ವಲ್ ಟು ಉಳಿಯುತ್ತೆ ವೈ ಉಳಿತೆ ಸೊ ನಮ್ಮ ಸ್ಟ್ಯಾಂಡರ್ಡ್ ರಿಸಲ್ಟ್ ಏನಂತ ಬರೀಬಹುದು ಡಿ ಎಕ್ಸ್ ಬೈ ಡಿ ವೈ ಪ್ಲಸ್ ಪಿ ವನ್ ಇಂಟು ಎಕ್ಸ್ ಈಕ್ವಲ್ ಟು ಕ್ಯೂ ಒನ್ ಓಕೆ ಸೊ ದೇರ್ ಫೋರ್ ಪಿ ಒನ್ ವ್ಯಾಲ್ಯೂ ಏನಂತ ಬರೀಬಹುದು ಈಗ ಒನ್ ಬೈ ವೈ ಅಂತ ಬರೀಬಹುದು ಕಂಪೇರ್ ಮಾಡಿದ್ರೆ ಸೊ ನೆಕ್ಸ್ಟ್ ಕಿ ಒನ್ ವ್ಯಾಲ್ಯೂ ಏನಂತ ಬರೀಬಹುದು ವೈ ಅಂತ ಬರೀಬಹುದು ಓಕೆ ಸೊ ಫಸ್ಟ್ ಈಗ ಏನ್ ಔಟ್ ಮಾಡೋಣ ಇಂಟಿಗ್ರೇಟಿಂಗ್ ಫ್ಯಾಕ್ಟರ್ ಫೈಂಡ್ ಔಟ್ ಮಾಡ್ಕೊಳ್ಳೋಣ ಸೊ ಇಂಟಿಗ್ರೇಟಿಂಗ್ ಫ್ಯಾಕ್ಟರ್ ಇಸ್ ಈಕ್ವಲ್ ಟು ಇ ಟು ದಿ ಪವರ್ ಆಫ್ ಇಂಟಿಗ್ರೇಷನ್ ಪಿ ಒನ್ ಇಂಟು ಡಿ ವೈ ದಟ್ ಈಸ್ ಇ ಟು ದಿ ಪವರ್ ಆಫ್ ಇಂಟಿಗ್ರೇಷನ್ ಪಿ ಒನ್ ಅಂದ್ರೆ ಏನಿದೆ ಒನ್ ಬೈ ವೈ ಇಂಟು ಡಿ ವೈ ದಟ್ ಈಸ್ ಇಂಟಿಗ್ರೇಷನ್ ಆಫ್ ಒನ್ ಬೈ ವೈ ಅಂದ್ರೆ ಏನಾಗುತ್ತೆ ಲಾಗ್ ವೈ ಆಗುತ್ತೆ ಇ ಟು ದಿ ಪವರ್ ಆಫ್ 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 ಲಾಗ್ ಎಫ್ ಎಫ್ ಎಕ್ಸ್ ಎಕ್ಸ್ ವ್ಯಾಲ್ಯೂ ಇಸ್ ಓನ್ಲಿ ರಿಸಲ್ಟ್ ಏನಾಗುತ್ತೆ ವೈ ಆಗುತ್ತೆ ಓಕೆ ನಮ್ಗೆ ಏನ್ ಸಿಕ್ತು ಇಂಟಿಗ್ರೇಟಿಂಗ್ ಫ್ಯಾಕ್ಟರ್ ಸಿಕ್ತು ಓಕೆ ದಟ್ ಈಸ್ ನಥಿಂಗ್ ಬಟ್ ವೈ ಸೊ ನೆಕ್ಸ್ಟ್ ಜನರಲ್ ಸೊಲ್ಯೂಷನ್ ಬರೋಣ ಸೊ ಜನರಲ್ ಸೊಲ್ಯೂಷನ್ ಹೆಂಗ್ ಬರೀತೀವಪ್ಪ ಅಂದ್ರೆ ಎಕ್ಸ್ ಇಂಟು ಇಂಟಿಗ್ರೇಟಿಂಗ್ ಫ್ಯಾಕ್ಟರ್ ಈಕ್ವಲ್ ಟು ಇಂಟಿಗ್ರೇಷನ್ ಆಫ್ Q1 into integrating factor into dy plus c and the that is x into what is the integrating factor here? Y. Okay. So x into y equal to integration of what is q1? So q1 under any the y there. So y into integrating factor is also y. So y into y into dy plus c that is x y equal to integration of so y into n into y square into dy plus c that is xy is equal to integration of y square and reno y cube divided by three plus c. So you y na right hand side shift mana that is x equal to y cube divided by three y plus c divided by y. So one y here one y get uh, cancelled. So finally what we can write x equal to y square divided by three. ಪ್ಲಸ್ ಸಿ ಡಿಡ್ ಬೈ ವೈ ಸೊ ದಿಸ್ ಇಸ್ ದ ರಿಕ್ವರ್ಡ್ ಸಲ್ಯೂಷನ್ ಓಕೆ ಸೊ ಎಕ್ಸ್ ಈಕ್ವಲ್ ಟು ವೈ ಸ್ಕ್ವರ್ ಡಿವಿಡೆಡ್ ಬೈ ತ್ರೀ ಪ್ಲಸ್ ಸಿ ಡಿಡ್ ಬೈ ವೈ ಓಕೆ ಐ ಹೋಪ್ ಈ ವಿಡಿಯೋಸ್ ಎಲ್ಲ ನಿಮ್ಗೆ ಇಷ್ಟ ಆಗ್ತಿದೆ ಅಂತ ಅನ್ಕೊಂತಿದೀನಿ ಸೊ ಎಲ್ಲ ವಿಡಿಯೋಗಳಿಗೂ ಲೈಕ್ ಮಾಡಿ ಹಾಗೂ ಗಣಿತ ಕಲಿ ಯುಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿಮ್ಮೆಲ್ಲ ಫ್ರೆಂಡ್ಸ್ಗೂ ಶೇರ್ ಮಾಡಿ ಥ್ಯಾಂಕ್ ಯು